ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ಈ ಬಾರಿಯ ಬಿಗ್ ಬಾಸ್ ಸಿಕ್ಕಾಪಟ್ಟೆ ಸಪ್ಪೆ ಅನ್ನಿಸ್ತಾ ಇದೆ. ಜಗಳ ಗಲಾಟೆ ಕುತಂತ್ರ ಬಿಟ್ರೆ ಜನರಿಗೆ ಎಂಟರ್ಟೈನ್ಮೆಂಟ್ ಅನ್ನೋದೇ ಸಿಗ್ತಾ ಇಲ್ಲ. ದಿನೇ ದಿನೇ ಬಿಗ್ ಬಾಸ್ ಬೋರಿಂಗ್ ಆಗೋದಕ್ಕೆ ಶುರುವಾಗಿದೆ. ಈ ಜಾಹ್ನವಿ ಅಶ್ವಿನಿ ಅವರ ಲೆಕ್ಕಾಚಾರದ ಆಟ ಜನರಿಗೂ ಬೋರ್ ಹೊಡೆಸ್ತಾ ಇದೆ ಅನ್ನಿಸ್ತಿದೆ. ಯಾಕಂದ್ರೆ ಎಲ್ಲಾ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಹೇಳಿದ ರೂಲ್ಸೇ ಕೊನೆಯಾದ್ರೆ ಇವ್ರಿಗೆ ಮಾತ್ರ ಇವ್ರು ಹಾಕೊಂಡಿದ್ದೇ ರೂಲ್ಸ್. ಹೇಳೋರಿಲ್ಲ ಕೇಳೋರಿಲ್ಲ, ಬಿಗ್ ಬಾಸ್ ಮಾತಿಗೂ ಕ್ಯಾರೆ ಅಂತಿಲ್ಲ. ಬಿಗ್ ಬಾಸ್ ಅದೆಷ್ಟೇ ಸೂಚನೆ ಕೊಟ್ರು ಇವ್ರು ಮಾತ್ರ ಸೊಪ್ಪು ಹಾಕ್ತಾ ಇಲ್ಲ. ಕೊನೆ ಪಕ್ಷ ಸುದೀಪ್ ಮಾತಿಗಾದ್ರೂ ತಲೆ ಬಾಗ್ತಾರ ಅನ್ಕೊಂಡ್ರೆ ಅದು ಇಲ್ಲ. ಮೇಲಿಂದ ಮೇಲೆ ಇವ್ರು ಆಡಿದ್ದೇ ಆಟವಾಗಿ ಹೋಗಿದೆ. ಬಿಗ್ ಬಾಸ್ ಮನೆಯ ಮೂಲ ನಿಯಮಗಳನ್ನೇ ಗಾಳಿಗೆ ತೂರ್ತಾ ಇದ್ದಾರೆ. ಬಹುಶಃ ಬಿಗ್ ಬಾಸ್ ಇತಿಹಾಸದಲ್ಲಿ ಬಿಗ್ ಬಾಸ್ ಮನೆಯ ನಿಯಮಗಳನ್ನ ಇವರಷ್ಟು ಉಲ್ಲಂಘಿಸಿದ್ದು ಯಾರೂ ಇಲ್ಲ ಅನ್ಸುತ್ತೆ. ಎಷ್ಟೇ ತಪ್ಪು ಮಾಡಿದ್ರೂ ಬಿಗ್ ಬಾಸ್ಗೂ ಏನೂ ಮಾಡೋದಿಕ್ಕೆ ಆಗ್ತಾ ಇಲ್ಲ. ಸುದೀಪ್ ಕೂಡ ಜೋರಾಗಿ ಮಾತನಾಡ್ತಿಲ್ಲ. ಹೀಗಾಗಿ ಈ ಹೈಡ್ರಾಮಾ ನೋಡಿ ನೋಡಿ ಜನರಿಗೂ ಸಾಕಾಗಿ ಹೋಗಿದೆ. ಇದ್ಯಾವ ಸೀಮೆ ಬಿಗ್ ಬಾಸ್ ಗುರು ಅಂತೆಲ್ಲ ಮಾತನಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಶುರುವಾಗಿ 50 ದಿನ ಆದ್ರೂ ಇನ್ನೂ ಆಟದ ಜೋಶ್ ಬರ್ತಾ ಇಲ್ಲ ಅಂದ್ರೆ ಅದ್ಯಾವ ಮಟ್ಟಿಗೆ ಸಪ್ಪೆ ಹೊಡಿತಿರಬಹುದು ನೀವೇ ಲೆಕ್ಕ ಹಾಕಿ. ಒಂದು ವೇಳೆ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಗಿಲ್ಲಿ ನಟ ಅನ್ನೋ ಒಬ್ಬೇ ಒಬ್ಬ ಸ್ಪರ್ಧಿ ಇಲ್ಲದಿದ್ರೆ ಇಡೀ ಸೀಸನ್ ನೆಲಕಚ್ಚಿ ಹೋಗ್ತಾ ಇತ್ತು. ಬಿಗ್ ಬಾಸ್ ನೋಡೋ ವೀಕ್ಷಕರೇ, ಈ ಬಿಗ್ ಬಾಸ್ ಸೀಸನ್ನ ಬೇಗ ಮುಗ್ಸ್ರಪ್ಪ ಅಂತಿದ್ರೋ ಏನೋ, ಅಷ್ಟರ ಮಟ್ಟಿಗೆ ಈ ಬಾರಿ ಬಿಗ್ ಬಾಸ್ ಡಲ್ ಆಗಿದೆ. ಯಾವ ನಿಯಮಗಳನ್ನ ಮುರಿಬಾರ್ದು ಅಂತಿರ್ತಾರೋ ಅದೇ ನಿಯಮಗಳನ್ನ ಅಶ್ವಿನಿ ಅಂಡ್ ಜಾಹ್ನವಿ ಗ್ಯಾಂಗ್ ಮುರಿತಾ ಇದೆ. ಇಷ್ಟು ವಾರ ಪ್ಲಾನ್ ಮಾಡ್ಕೊಂಡು ಕಳಪೆ ಕೊಟ್ಟಿದ್ದಾಯ್ತು, ಈಗ ಪ್ಲಾನ್ ಮಾಡಿ ನಾಮಿನೇಷನ್ ಆಟ ಶುರು ಮಾಡುವಂತೆ ಕಾಣ್ತಾ ಇದೆ. ನಾಮಿನೇಷನ್ ಬಗ್ಗೆ ಇವರು ಚರ್ಚೆ ಮಾಡಿದ್ದು ಹೊರಗಡೆ ದೊಡ್ಡ ಸುದ್ದಿ ಆಗ್ತಾ ಇದೆ. ಹೀಗಾಗಿ ಈ ವಾರ ಕಿಚ್ಚ ಸುದೀಪ್ ಕೂಡ ಫುಲ್ ರೆಬೆಲ್ ಆಗಿರೋದು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆ ಅಂದ್ರೇನೆ ಕುತಂತ್ರದ ಆಟ. ಎಲ್ಲರೂ ವ್ಯಕ್ತಿತ್ವದ ಆಟ ಅಂತಾರೆ, ಆದ್ರೆ ವ್ಯಕ್ತಿತ್ವದ ಆಟವನ್ನ ಯಾವ ಸ್ಪರ್ಧಿ ಕೂಡ ಆಡಲ್ಲ ಬಿಡಿ. ಗಿಲ್ಲಿಯನ್ನ ಸೇರಿಸ್ಕೊಂಡು ಯಾವ ಸ್ಪರ್ಧೆಯೂ ಕೂಡ ಬರೀ ವ್ಯಕ್ತಿತ್ವದ ಆಟ ಆಡ್ಕೊಂಡಿದ್ರೆ ಬಿಗ್ ಬಾಸ್ ಗೆಲ್ಲೋದಿಕ್ಕಾಗಲ್ಲ. ಇಲ್ಲಿ ಕುತಂತ್ರ ಇರಬೇಕು, ಜಿದ್ದಿರಬೇಕು, ಗೆಳೆತನ ಇರಬೇಕು, ಪ್ರೀತಿ ಇರಬೇಕು. ಇದ್ರ ಜೊತೆಗೆ ಲೆಕ್ಕಾಚಾರ ಮಾಡಿ ಎದುರಾಳಿಯನ್ನು ಹೊಡೆಯುವಂತ ಜಾಣ್ಮೆ ಗೊತ್ತಿರಬೇಕು. ಆಗಲೇ ಬಿಗ್ ಬಾಸ್ ಮನೆಯಲ್ಲಿ 100 ದಿನ ಸರ್ವೈವ್ ಆಗೋದಕ್ಕೆ ಆಗೋದು. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲಾ ಸ್ಪರ್ಧಿಗಳು ಬಹುತೇಕ ಒಂದು ಗಳಿಗೆಯಲ್ಲಿ ಫೇಕ್ ಆಗೇ ಆಗ್ತಾರೆ. ಯಾರು ಹೇಗೆ ಆಟ ಆಡಲಿ, ಏನೇ ಸ್ಟ್ರಾಟಜಿ ಮಾಡಲಿ, ಯಾರನ್ ಬೇಕಾದ್ರೂ ಸೋಲಿಸಿ ಮನೆ ಕಳಿಸ್ಲಿ, ಅದು ಅವರ ತಾಕತ್ತು.
ಆದ್ರೆ ಬಿಗ್ ಬಾಸ್ನ ನಿಯಮಗಳ ವಿರುದ್ಧವಾಗಿ ಹೋಗುವಂತಿಲ್ಲ, ಬಿಗ್ ಬಾಸ್ ನಿಯಮಗಳನ್ನೇ ಮುರಿದು ಸ್ಟ್ರಾಟಜಿ ಮಾಡುವಂತಿಲ್ಲ. ಇದನ್ನ ಬಿಗ್ ಬಾಸ್ ಸಹ ಒಪ್ಪೋದಕ್ಕೆ ರೆಡಿ ಇಲ್ಲ. ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋದು, ಯಾವ ಸದಸ್ಯರು ಕೂಡ ನಾಮಿನೇಷನ್ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರ ಮಾಡುವಂತಿಲ್ಲ. ನಾಮಿನೇಷನ್ ಬಗ್ಗೆ ಬಿಗ್ ಬಾಸ್ ಮನೆಯ ಒಳಗೆ ಚರ್ಚೆಯನ್ನೇ ಮಾಡುವ ಹಾಗಿಲ್ಲ. ಇದು ಪ್ರತಿ ಸೀಸನ್ನಲ್ಲೂ ಕಟ್ಟುನಿಟ್ಟಾಗಿ ನಡೆದುಕೊಂಡು ಬಂದಿರುವಂತಹದ್ದು. ಈ ಹಿಂದಿನ ಸೀಸನ್ಗಳಲ್ಲಿ ಬರೀ ನಾಮಿನೇಷನ್ ಬಗ್ಗೆ ಮಾತನಾಡಿದ್ರೆ ಸಾಕು, ಸುದೀಪ್ ಫುಲ್ ಕ್ಲಾಸ್ ತೆಗೆದುಕೊಳ್ತಾ ಇದ್ರು. ಯಾವುದೇ ಸ್ಪರ್ಧಿಯಾದ್ರೂ ಬಿಸಿ ಮುಟ್ಸೋ ಕೆಲಸ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಜಾಹ್ನವಿ ಹಾಗೂ ಅಶ್ವಿನಿ ಹಾಗೂ ಧ್ರುವಂತ್ಗೆ ಈ ಕೆಲಸ ಮಾಡ್ತಾರಾ ಅನ್ನೋ ಕುತೂಹಲ ಹುಟ್ಟಿಸಿದೆ. 2 ದಿನದ ಹಿಂದೆ ಜಾಹ್ನವಿ, ಅಶ್ವಿನಿ ಹಾಗೂ ಧ್ರುವಂತ್ ನಾಮಿನೇಷನ್ ಬಗ್ಗೆ ಮಾತನಾಡಿದ್ದಾರೆ. ನಾವು 3 ಜನ ತುಂಬಾ ಓಪನ್ ಅಪ್ ಆಗಿರೋರು, ಆ ಟೀಮ್ನಲ್ಲಿ ಗಟ್ಟಿ ಕಾಳುಗಳೇ ಇಲ್ಲ. ಒಬ್ರನ್ನ ನಾಮಿನೇಟ್ ಮಾಡಬೇಕು ಅಂದ್ರೆ ಒಬ್ರು ಮಾಡಿದ್ರೆ ಆಗಲ್ಲ, ಇಬ್ರು ಮಾಡಬೇಕು. ಒಬ್ರು ಮಾಡದವರನ್ನೇ ಇನ್ನೊಬ್ರು ಮಾಡಬೇಕು, ಆಗ ನಾಮಿನೇಟ್ ಆಗ್ತಾರೆ ಅಂತ ಜಾಹ್ನವಿ, ಧ್ರುವಂತ್ ಹಾಗೂ ಅಶ್ವಿನಿ ಮಾತನಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಈ ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಮಾತನಾಡುವಂತಿಲ್ಲ. ಇಲ್ಲಿ ಯಾರನ್ನ ನಾಮಿನೇಟ್ ಮಾಡೋದು ಅಂತ ಮಾತನಾಡಿಲ್ಲ, ಆದ್ರೆ ಹೇಗೆ ನಾಮಿನೇಟ್ ಮಾಡೋದು ಅನ್ನೋದನ್ನ ಮಾತನಾಡಿದ್ದಾರೆ. ಆದ್ರೆ ಹೊರಗಡೆ ಇದೇ ದೊಡ್ಡ ಸುದ್ದಿಯಾಗ್ತಾ ಇದೆ. ಯಾಕಂದ್ರೆ ಹಿಂದೊಮ್ಮೆ ಇವರು ಮಾಡಿದ ತಪ್ಪುಗಳನ್ನ ಇಟ್ಕೊಂಡು ಇದಕ್ಕೆ ತಾಳೆ ಹಾಕ್ತಾ ಇದ್ದಾರೆ. ಕಳಪೆ ಕೊಡುವಾಗ ಪ್ಲಾನ್ ಮಾಡ್ಕೊಂಡು ಕಳಪೆ ಕೊಟ್ಟಿದ್ರು, ಹೀಗಾಗಿ ನಾಮಿನೇಷನ್ನು ಹೀಗೆ ಮಾಡ್ತಾರೆ ಅಂತ ಜನ ಸಿಕ್ಕಾಪಟ್ಟೆ ಸಿಟ್ಟಾಗಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಯಾವುದನ್ನು ಪ್ಲಾನ್ ಮಾಡಿ ಗುಂಪು ಸೇರ್ಕೊಂಡು ಮಾಡುವಂತಿಲ್ಲ. ಈ ಹಿಂದೆ ಅಶ್ವಿನಿ, ಜಾಹ್ನವಿ, ಕಾಕ್ರೋಚ್ ಹಾಗೂ ಧ್ರುವಂತ ಸೇರ್ಕೊಂಡು ಗಿಲ್ಲಿ ಮತ್ತು ಮಾಳುಗೆ ಕಳಪೆ ಪಟ್ಟ ಕೊಟ್ಟು ಜೈಲಿಗೆ ಕಳಿಸಿದ್ರು. ಇದರ ವಿರುದ್ಧವೇ ಬಿಗ್ ಬಾಸ್ ವೀಕ್ಷಕರು ಸಿಡಿದೆದ್ದಿದ್ರು. ಇದೇನಿದು ಕಳಪೆ ಆಟ ಅಂತ ತುಂಬಾ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರ ವಿರುದ್ಧ ಸುದೀಪ್ ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಾರೆ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಬರೀ ಬುದ್ಧಿ ಮಾತು ಹೇಳೋದ್ರಲ್ಲೇ ಮುಗಿಸಿದ್ರು. ಇನ್ನು ಮೇಲೆ ಈ ಬಗ್ಗೆ ಯಾರೂ ಚರ್ಚೆ ಮಾಡುವಂತಿಲ್ಲ ಅಂತ ಹೇಳಿದ್ರು. ಇದರ ಬೆನ್ನಲ್ಲೇ ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಚರ್ಚೆ ಮಾಡಿರೋದು ಹೊಸ ಸುದ್ದಿ ಆಗ್ತಾ ಇದೆ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.